Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬಂದು ಈಗ ಬಂದು ಹೊಸ ವರ್ಷ ಇನ್ನೇನು ಸ್ಟಾರ್ಟ್ ಆಯಿತು. ಓಕೆ, 2024ರಲ್ಲಿ ಏನೇನೆಲ್ಲ ನಾವು ಫೇಸ್ ಮಾಡಿರ್ತೀವಿ, ಸೊ ಅದ್ರ ಬಗ್ಗೆ ಒಂಚೂರು ಡಿಸ್ಕಸ್ ಮಾಡಿಕೊಂಡು ಆಮೇಲೆ ನಾವೇನೇನೆಲ್ಲ ಮಿಸ್ಟೇಕ್ಸ್ ಮಾಡಿದ್ದೀವಿ ಅದರಿಂದ ಹೊರಗೆ ಬಂದು ಯಾವ ರೀತಿ ನಮ್ಮನ್ನು ನಾವು 2025ಗೆ ರೆಡಿ ಮಾಡ್ಕೊಳ್ಳೋದು ಅಂತ. ಸೊ ಹೊಸ ವರ್ಷ ಬಂದಿದ ತಕ್ಷಣ ಜಸ್ಟ್ ಹ್ಯಾಪಿ ನ್ಯೂ ಇಯರ್ ಹೇಳ್ಬಿಟ್ಟು ವಿಶ್ ಮಾಡಿಬಿಟ್ಟು, ಇಲ್ಲ ಅವತ್ತಿನ ದಿವಸ ಒಂದು ಒಳ್ಳೆ ರೀತಿಯಾಗಿ ಸೆಲೆಬ್ರೇಟ್ ಮಾಡಿಬಿಟ್ಟು ಸೈಲೆಂಟಾಗಿ ಹೋಗುವಂಥದ್ದಲ್ಲ. ಸೊ ಒಂದು ಹೊಸ ವರ್ಷ ಅಂತ ಬಂದಾಗ ಒಂದು ನಾವೇನಾದರೂ ಒಂದು ಪ್ರತಿಜ್ಞೆಯನ್ನು ತಗೋಬೇಕು. ಆಗ್ಲೆಲ್ಲ ನಾವು ಸ್ಕೂಲ್ಗೆ ಹೋಗುವಾಗ ನಮಗೆ ಬಂದು ಸ್ಕೂಲಲ್ಲೆಲ್ಲ ಪ್ರತಿಜ್ಞೆ ಮಾಡಿಸೋರು, ಈ ವರ್ಷ ಈ ರೀತಿ ಒಳ್ಳೆ ರೀತಿಯಾಗಿ ಓದ್ತೀವಿ, ಸುಳ್ಳು ಮಾತಾಡಲ್ಲ, ಮತ್ತು ಫ್ರೆಂಡ್ಸ್ ಜೊತೆ ಜಗಳ ಮಾಡಲ್ಲ, ಒಂದೊಳ್ಳೆ ಮಾರ್ಕ್ಸ್ ತೆಗಿತೀವಿ, ಸ್ಕೂಲಿಗೆ ಒಳ್ಳೆ ಹೆಸರು ತೆಗಿತೀವಿ, ಒಳ್ಳೆ ಕೀರ್ತಿ ತಂದು ಕೊಡ್ತೀವಿ ಅಂತ ಹೇಳಿ ನಮ್ಮ ಕೈಲಿ ಪ್ರತಿಜ್ಞೆ ಮಾಡಿಸ್ತಾ ಇದ್ರು. ಸೊ ಅದಕ್ಕೆ ಒಂದು ಪ್ಯಾಟರ್ನೇ ಇತ್ತು ನಮಗೆ. ಸೊ ಈಗ ಪ್ರತಿಜ್ಞೆ ಅನ್ನೋದಕ್ಕಿಂತ ಒಂದು ಚಾಲೆಂಜ್ ಅನ್ನೋದನ್ನ ತಗೊಂಡ್ರೆ ಖಂಡಿತವಾಗ್ಲೂ ಇದು ನಮ್ಮ ಕೈಯಲ್ಲಿ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ ತುಂಬ ಜನ ಹೆಣ್ಮಕ್ಳು ಪ್ರತಿಯೊಂದು ವರ್ಷನೂ ಅಷ್ಟೇ ಕೆಲವೊಂದು ಮಿಸ್ಟೇಕ್ಸನ್ನು ಮಾಡ್ತಾ ಬಂದಿರ್ತಾರೆ. ಸೊ ಅದನ್ನು ಯಾವ ರೀತಿ ಸಾಲ್ವ್ ಮಾಡ್ಕೊಳ್ಳೋದು ಅಂತ ಗೊತ್ತಿಲ್ಲದೆ ಕೆಲವೊಂದು ಮಿಸ್ಟೇಕ್ಸ್ನ ಮತ್ತೆ ಮತ್ತೆ ರಿಪೀಟೆಡ್ ಆಗಿ ಮಾಡ್ತಾರೆ. ಸೊ ಅದನ್ನು ಬಂದು ಇವತ್ತು ಹೇಳ್ತಾ ಇದ್ದೀನಿ. ಸೊ ಮೊದಲನೇದಾಗಿ ನಾವು ನಮ್ಮ ಲೈಫಲ್ಲಿ ಫಸ್ಟ್ ಆಗಿ ತುಂಬ ಯಾವುದಾದ್ರೂ ಒಂದು ವಿಷಯದಲ್ಲಿ ಅವಮಾನ ಅನುಭವಿಸಿದ್ರೆ, ಇನ್ಸಲ್ಟ್ ಅನುಭವಿಸಿದ್ರೆ ಅದನ್ನು ಬಂದು ಫಸ್ಟ್ ಆಗಿ ನೆಗೆಟಿವ್ ಆಗಿ ಯೋಚನೆ ಮಾಡಿದೆ ಅದರಿಂದ ನಾವು ಕಲ್ತಂಥ ಪಾಠವನ್ನು ಯೋಚನೆ ಮಾಡೋಣ. ಈಗ ಮೊದಲನೇದಾಗಿ ಬಂದು ಯಾರೋ ನಿಮ್ಮನ್ನ ಏನೋ ಅಂದಿರ್ತಾರೆ, ಇಲ್ಲ ಮನೇಲೇ ಏನೋ ಒಂದು ಅವಮಾನ ಆಗಿರುತ್ತೆ ನಿಮಗೆ, ಹೊರಗಡೆ ಆಗಿರುತ್ತೆ, ಅದು ಯಾವ ರೂಪದಲ್ಲ ಬೇಕಾದರೂ ಆಗಿರ್ಬೋದು. ಅದೆಲ್ಲ ಈ ವರ್ಷ ನನಗೆ ಹಿಂಗಾಯ್ತು, ಈ ವರ್ಷ ಹಂಗಾಯ್ತು, ನನಗೆ ಈ ವರ್ಷದಲ್ಲೆಲ್ಲ ಈ ತಿಂಗಳಲ್ಲಿ ಹಿಂಗೆ ಹಿಂಗಾಯ್ತು ಅಂತ ಚಿಂತೆ ಮಾಡೋದಕ್ಕಿಂತ ಅದರಿಂದ ನೀವು ಕಲ್ತಿದ್ದ ಪಾಠದ ಬಗ್ಗೆ ಒಂದು ಸ್ವಲ್ಪ ಯೋಚನೆ ಮಾಡಿ. ಅವಾಗ ನಿಮಗೆ ಇನ್ನೂ ಲರ್ನಿಂಗ್ ಪವರ್ ಜಾಸ್ತಿ ಆಗುತ್ತೆ. ಸೊ ಫಸ್ಟ್ ಆಗಿ ಏನೇನೆಲ್ಲ ನಿಮ್ಗೆ ಇನ್ಸಲ್ಟ್ ನಡೆದಿದೆಯೋ ಅದರಿಂದ ಏನೇನೆಲ್ಲ ಪಾಠ ಕಲ್ತಿದ್ದೀರಾ ಅನ್ನೋದು ಬಂದು ತುಂಬ ಮುಖ್ಯ ಆಗುತ್ತೆ. ಸೊ ಅದನ್ನು ಫಸ್ಟ್ ನೆನಪಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಬಂದು ಎರಡನೇದು ಪಾಯಿಂಟ್ ಬಂದು ಇನ್ಸಲ್ಟ್, ಅವಮಾನ ಎಲ್ಲ ಒಂದು ಬದಿಗಾದರೆ, ಎರಡನೇದು ಬಂದು ನಿಮ್ಮ ಹೆಲ್ತ್ ಇಶ್ಯೂಸು. ಸೊ ಈ ಒಂದು 2024ರಲ್ಲಿ ಏನೇನೆಲ್ಲ ಹೆಲ್ತ್ ಇಶ್ಯೂಸ್ ಆಯಿತು, ಏನೇನೆಲ್ಲ ಮಿಸ್ಟೇಕ್ಸ್ ನೀವು ಮಾಡಿದ್ರಿ, ಸೊ ಊಟದ ವಿಷಯದಲ್ಲಿ ಆಗಿರ್ಬೋದು, ಜಂಕ್ ಫುಡ್ಸು, ಇಲ್ಲ ಅಂತಂದರೆ ವೆಯ್ಟ್ ಗೈನ್ ಆಗೋದಾಗಲಿ, ಇಲ್ಲ ಓವರ್ ಅಂಡರ್ ವೆಯ್ಟ್ ಆಗೋದಾಗಲಿ, ಇಂಥದ್ದೇನಾದರೂ ತಪ್ಪು ಮಾಡಿದ್ದೀರಾ, ಅದ್ರ ಬಗ್ಗೆ ಯೋಚನೆ ಮಾಡಿ, ಅದ್ರ ಬಗ್ಗೆ ಒಂದು ಸ್ವಲ್ಪ ಸರಿ ಮಾಡಿ ನಿಮ್ಮ ಒಂದು ಬೆಟರ್ ವರ್ಷನನ್ನು ನೀವು ತೊಗೊಂಬರೋದಕ್ಕೆ ಟ್ರೈ ಮಾಡಿ. ಇದು ಎರಡನೇ ಪಾಯಿಂಟ್ ಆಯಿತು. ಸೊ ಹಾಗಾದರೆ 2025 ಹೇಗಿರಬೇಕು ಅಂತಂದರೆ, ಫಸ್ಟ್ ಆಗಿ ಲರ್ನಿಂಗ್ ಪವರ್ ಜಾಸ್ತಿ ಆಗಲಿ, ಅದು ಇನ್ನೊಬ್ಬರಿಂದ ಕಲ್ತಿರೋ ಪಾಠ ಆಗಲಿ, ಇನ್ನೊಬ್ಬರಿಂದ ಕಲ್ತಿರುವಂತಹ ಒಂದು ಲೆಸನ್, ಅದು ಅವಮಾನದಿಂದ ಆದರೂ ಆಗಿರ್ಬೋದು, ಒಳ್ಳೆ ವಿಷಯದಿಂದನಾದರೂ ಆಗಿರ್ಬೋದು, ಅದನ್ನು 2025ಗೆ ಹೇಗೆ ಅಳವಡಿಸ್ಕೊಳ್ಳೋದು ಅಂತ ನೋಡಿ. ಎರಡನೇದು ಹೆಲ್ದಿ ಫುಡ್ ತಿಂತ ಹೆಲ್ದಿ ಲೈಫ್ ಸ್ಟೈಲನ್ನು ಲೀಡ್ ಮಾಡಿ. ಹೇಗಾದರೂ ನಾನು ಬರೋ ವರ್ಷ ಅಷ್ಟೊತ್ತಿಗೆ ನಾನು ಒಂದು ಐಡಿಯಲ್ ವೆಯ್ಟ್ಗೆ ಬರಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಳ್ಳಿ. ಮೂರನೇದಾಗಿ ಬಂದು ಫೈನಾನ್ಷಿಯಲಿ ಬಂದು ಡಿಪೆಂಡ್ ಆಗದೆ ಇಂಡಿಪೆಂಡೆಂಟ್ ಆಗಿರುವಂಥದ್ದು.
ಅಟ್ಲೀಸ್ಟ್ ಅದು ಮಾಡೋಕ್ಕಾಗಲಿಲ್ಲ ಅಂದ್ರೂ ಒಂದು ಲೆವೆಲ್ಗೆ ಮನಿ ಸೇವಿಂಗ್ ಅನ್ನೋದನ್ನ ಮನಸ್ಸಲ್ಲಿ ಇಟ್ಕೊಳ್ಳೋದು. ಫಸ್ಟ್ ವಿಷಯ ಹೇಳ್ಬಿಡ್ತೀನಿ, ಒಂದ್ ವೇಳೆ ಇನ್ನೊಂದು ನಾವು ಬಂದು ಡಿಪೆಂಡ್ ಆಗಿರಬಾರ್ದು ಅನ್ನೋರು ಬಂದು ಈ ವರ್ಷ 2025 ಅಂತ ಬಂದಾಗ ನಿಮ್ಮ ಕೈಯಲ್ಲಿ ಏನೆಲ್ಲ ಮಾಡ್ಬೋದು, ಅರ್ನಿಂಗ್ ಮಾಡೋದಕ್ಕೆ, ಇಂಡಿಪೆಂಡೆಂಟ್ ಆಗಿರೋದಕ್ಕೆ ಏನೇನೆಲ್ಲ ಮಾಡ್ಬೋದು ಅಂತ ಯೋಚನೆ ಮಾಡಿ. ಅದು ಒಳ್ಳೆ ರೀತಿಯಾಗಿರ್ಲಿ, ಯಾರನ್ನೂ ತೊಂದರೆ ಕೊಡ್ಸೋದು ಬೇಡ, ನೀವು ತೊಂದರೆ ಪಡಿಸ್ಕೊಳ್ಳೋದು ಬೇಡ. ಉದಾಹರಣೆಗೆ ಒಂದು ಬಟ್ಟೆ ಅಂಗಡಿ ಇಡಬೇಕು ಅನ್ಕೊಂಡಿರ್ತೀರಾ, ಇಲ್ಲ ಒಂದು ಟೈಲರಿಂಗ್ ಶಾಪ್ ಇಡಬೇಕು ಅನ್ಕೊಂಡಿರ್ತೀರಾ, ಒಂದು ಹೋಟೆಲ್ ಇಡಬೇಕು ಅನ್ಕೊಂಡಿರ್ತೀರಾ, ಇಲ್ಲ ಮನೇಲೆ ಚಿಕ್ಕದಾಗಿ ಏನಾದರೂ ಒಂದು ಬಿಸ್ನೆಸ್ ಮಾಡಬೇಕು ಅನ್ಕೊಂಡಿರ್ತೀರಾ. ಅದು ಒಳ್ಳೆ ರೀತಿಯಾಗಿ ಮಾಡಿ, ಅದು ಯಾರಿಗೂ ತೊಂದರೆ ಕೊಡಬಾರ್ದು, ನಿಮ್ಗೆ ಪ್ರಾಬ್ಲಮ್ ಆಗಬಾರ್ದು ನಿಮ್ಮ ಲೈಫ್ಗೂ. ಆ ರೀತಿ ಯೋಚನೆ ಮಾಡಿ ನೀವು ಇಂಡಿಪೆಂಡೆಂಟ್ ಆಗಿರೋದಕ್ಕೆ ನೀವು ಯೋಚನೆ ಮಾಡ್ಬೋದು. ಸೊ ಇದಕ್ಕೆ ಒಂದು ಒಳ್ಳೆ ದಾರಿಯನ್ನ 2025 ಬಂದು ನೀವು ಫೈಂಡ್ ಔಟ್ ಮಾಡ್ಕೊಳ್ಳಿ. ನೆಕ್ಸ್ಟು ನಾಲ್ಕನೇದು ಬಂದು ಮನಿ ಸೇವಿಂಗು ತುಂಬ ಮುಖ್ಯ ಇದೇನೆ. ಇಂಡಿಪೆಂಡೆಂಟ್ ಆಗಿ ಇರೋಕ್ಕಾಗದೇ ಇರೋ ಎಷ್ಟೋ ವಿಮೆನ್ಸ್ ಬಂದು ಮನಿ ಸೇವಿಂಗ್ ಮಾಡಿ ಒಂದು ಒಳ್ಳೆ ಸ್ಟ್ರಾಂಗ್ನೆಸ್ ಅನ್ನ ಪಡ್ಕೊಂಡಿರ್ತಾರೆ. ಈಗ ಉದಾಹರಣೆಗೆ ಹಸ್ಬೆಂಡ್ಗೆ ಹೇಳ್ದೆ, ಮನೇಲಿರೋರು ಯಾರಿಗೂ ಹೇಳ್ದೆ, 1 ಲಕ್ಷ ಕೂಡಿಟ್ಕೊಂಡಿದ್ದೀರಾ ಅಂತ ಇಟ್ಕೊಳ್ಳಿ, ಅದು ಎಷ್ಟು ದೊಡ್ಡ ಬಲ ಗೊತ್ತಾ? ಸೊ ನೀವು ಹೇಳೋದು ತಪ್ಪು ಅಂತ ಹೇಳಕ್ ಬರ್ತಿಲ್ಲ, 50-50% ಬಂದು ನೀವು ಹೇಳಿದ್ರೆ ಆ ದುಡ್ಡು ನಿಮ್ಮ ಹತ್ರ ಇರಲ್ಲ. ಸೊ ಹೇಗಾದ್ರೂ ಅದನ್ನ ತಗೊಳ್ತಾರೆ, ಏನಾದ್ರೂ ಮಾಡಿ ಖರ್ಚು ಮಾಡ್ತಾರೆ. ಒಂದ್ ವೇಳೆ ಅದು ಹೇಳೇ ಇಲ್ಲ ಅಂದ್ರೆ ಅದು ನಿಮ್ಮ ಹತ್ರ ಇರುತ್ತೆ ತಾನೆ. ನೀವು ಕೂಡಿಟ್ಟಿರೋದೇ ಗೊತ್ತಿಲ್ಲ ಅಂತಂದ್ರೆ ಅದು ನಿಮಗೆ ಒಂದು ಮುಂದಕ್ಕೆ ಬಿಗ್ ಸೇವಿಂಗ್ ಆಗಿರುತ್ತೆ. ಸೊ ಅದನ್ನು ಟ್ರೈ ಮಾಡಿ ಆದಷ್ಟು. ಇಷ್ಟು ವರ್ಷ ಬಂದು ನಾನು ಕೂಡಿಟ್ಟಿರೋದನ್ನ ಹೇಳ್ಬಿಟ್ಟೆ, ನಾನು ಕೂಡಿಟ್ಟಿರೋ ದುಡ್ಡನ್ನ ಹೇಳ್ಬಿಟ್ಟೆ, ನಾನು ರಹಸ್ಯಗಳನ್ನ ಹೊಡ್ಕೊಂಡೆ, ಆದ್ರೆ ಅದು ನನಗೆ ತೊಂದರೆ ಆಗಿ ಬಂದು ನಿಲ್ತು ಅಂತೆಲ್ಲ ತುಂಬ ಜನ ಬಂದು ನನಗೆ ಕಮೆಂಟ್ ಮಾಡಿದ್ದೀರಾ. ನಾನು ಬಂದು 10,000 ಕೂಡಿಟ್ಟಿದ್ದೆ ಅಕ್ಕ, 1 ಲಕ್ಷ ಕೂಡಿಟ್ಟಿದ್ದೆ, ಮನೇಲಿರೋರು ಕೇಳಿದ್ರು ಕೊಟ್ಟೆ, ಆದರೆ ಈಗ ನನ್ಗೆ ವಾಪಸ್ ಬರ್ತಿಲ್ಲ, ನಾನು ಅದನ್ನು 2 ವರ್ಷ ಕೂಡಿಟ್ಟಿದ್ದೆ ಅಂತ ಹೇಳಿ ತುಂಬ ನೊಂದ್ಕೊಳ್ತೀರ. ಸೊ ಈ ವಿಷಯ ನೆಕ್ಸ್ಟ್ ಮಾಡಕ್ ಹೋಗ್ಬೇಡಿ. ತೀರಾ ತೊಂದರೆ ಅಂದರೆ ಮಾತ್ರ, ತೀರಾ ಹೆಲ್ತ್ ಇಶ್ಯೂಸ್, ತೀರಾ ಪ್ರಾಬ್ಲಮ್ ಅಂದ್ರೆ ಬೇಕಾದ್ರೆ ನೀವು ಹೆಲ್ಪ್ ಮಾಡ್ಕೊಳ್ಳಿ. ಅದು ಬಿಟ್ಟು ತೊಂದರೆ ಅವ್ರು ಅನುಭವಿಸ್ತಾ ಇದ್ರು ನೋಡ್ಕೊಂಡಿರೋದು ಅಷ್ಟು ಒಳ್ಳೇದಲ್ಲ. ಆದ್ರೆ ಸಣ್ಣ ಪುಟ್ಟಕ್ಕೆಲ್ಲನೂ ಇರೋದನ್ನ ಬಾಯ್ ಬಿಡಬೇಡಿ. ಅವ್ರ ಕೈಯಲ್ಲಿ ಮ್ಯಾನೇಜಬಲ್ ಅಂತಂದ್ರೆ ಸೈಲೆಂಟ್ ಆಗಿದ್ಬೇಡಿ, ಮ್ಯಾನೇಜ್ ಮಾಡ್ಕೋತಾರೆ. ನೀವು ಕೂಡಿಟ್ಟಿರೋದನ್ನ ಆದಷ್ಟು ಸ್ವಲ್ಪ ಭದ್ರ ಮಾಡಿ. ಇದು ಈ ವರ್ಷದಲ್ಲಿ ನೀವು ಮಾಡ್ಬೇಕಾಗಿರೋಂಥ ವಿಷಯ. ಆ್ಯಂಡ್ ನೆಕ್ಸ್ಟ್ ಬಂದು ನೆಕ್ಸ್ಟ್ ಪಾಯಿಂಟ್ ಬಂದು ವೇಸ್ಟ್ ಖರ್ಚುಗಳು. ವೇಸ್ಟ್ ಖರ್ಚುಗಳು ನೀವು ಏನೇನು ಮಾಡಿದಿರ 2025 ಲಿಸ್ಟ್ ಔಟ್ ಮಾಡ್ಕೊಳ್ಳಿ. ನೀವೆಲ್ಲ ಬರ್ಕೊಳ್ಳಿ ಅಂತ ನಾನೇನು ಹೇಳ್ತಿಲ್ಲ, ಕೆಲವು ಜನರಿಗೆ ಬರೆಯೋದೇ ಇಷ್ಟ ಆಗಲ್ಲ, ಆದರೆ ಯೋಚನೆ ಮಾಡ್ಬೋದಲ್ವ ಸುಮ್ಮನೆ. ಏನೇನೆಲ್ಲ ಮಾಡಿದ್ದೀರಾ, ಎಷ್ಟು ಹಬ್ಬಕ್ಕೆ ಏನೇನು ತೊಗೊಂಡಿದ್ದೀರಾ, ವೇಸ್ಟ್ ಖರ್ಚುಗಳು, ವೇಸ್ಟಾಗಿ ಯಾರಿಗಾದ್ರೂ ಏನಾದರೂ ಸುಮ್ಮನೆ ಸಹಾಯ ಮಾಡಿದ್ದೀರಾ, ಮೇಲ್ಬಿದ್ದು ಸಹಾಯ ಮಾಡಿದ್ದೀರಾ, ದುಡ್ಡನ್ನು ಕಳ್ಕೊಂಡಿದ್ದೀರಾ, ಇಂಥ ವಿಷಯಗಳೇನಾದರೂ ಆಗಿದ್ರೆ 2025 ನಾನು ಆ ಥರ ಮಾಡೋದೇ ಇಲ್ಲ ಅಂತ ಫಸ್ಟ್ ನಿಮ್ಮ ಮನಸ್ಸಲ್ಲಿ ನೀವು ಇಟ್ಕೊಳ್ಳಿ. ಯಾವುದು ಹೇಗೋ ಗೊತ್ತಿಲ್ಲ, ಫಸ್ಟ್ ಮೆಂಟಲಿ ಸ್ಟ್ರಾಂಗ್ ಆಗಿ ಫಿಸಿಕಲಿ ಫಿಟ್ ಆಗಿರಿ, ಮತ್ತು ಹಣವನ್ನು ಸೇವಿಂಗ್ ಮಾಡಿ. ಇದು ಬಂದು 2025 ನೀವು ಮಾಡಬೇಕಾಗಿರುವಂತಹ ವಿಷಯ. ಆ್ಯಂಡ್ ನೆಕ್ಸ್ಟ್ ಪಾಯಿಂಟ್ ಬಂದು ಯಾರಿಗಾದ್ರೂ ಹರ್ಟ್ ಮಾಡ್ತಾ ಇದ್ದೀರಾ, ತುಂಬ ನಿಮ್ಮ ಕೋಪ, ನಿಮ್ಮ ಒಂದು ಏನು ನಿಮ್ಮ ಆ್ಯಂಗ್ರಿನೆಸ್ಸಿಂದ ಇನ್ನೊಬ್ರಿಗೆ ಹರ್ಟ್ ಮಾಡ್ತಾ ಇದ್ದೀರಾ, ಇಲ್ಲ ನಿಮ್ಮ ಇನ್ನೊಬ್ರಿಗೆ ಏನಾದರೂ ತೊಂದರೆ ಮಾಡಿದ್ದೀರಾ ಅಂತಂದರೆ ನೆಕ್ಸ್ಟ್ ಅಪ್ಕಮಿಂಗ್ ಇಯರಿಂದ ನೀವೇನು ಮಾಡೋಕ್ಕೆ ಹೋಗಬೇಡಿ ಆ ರೀತಿ. ಸೊ ಕೋಪ ನಿಮ್ಮನ್ನು ತೊಂದರೆ ಕೊಡ್ಸೋದಲ್ದಿರ ಇನ್ನೊಬ್ರಿಗೂ ತೊಂದರೆ ಕೊಡ್ಸುತ್ತೆ. ಸೊ ಆದಷ್ಟು ಕೋಪವನ್ನು ಕಂಟ್ರೋಲ್ ಮಾಡಿ, ಹೇಗೆ ಅವಾಯ್ಡ್ ಮಾಡೋದು ಅಂತ ತುಂಬ ಗೂಗಲ್ಸಲ್ಲಿದೆ, ಪ್ರಾಕ್ಟೀಸ್ ಮಾಡಿ, ಧ್ಯಾನ ಮಾಡಿ, ಅಂಥವೆಲ್ಲ ಮಾಡಿ, ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ. ಕೆಲವ್ರು ಹೇಗಂದ್ರೆ ಹಾಗೆ ಬಾಯಿದೆ ಅಂತ ನಾಲ್ಗೆ ತಿರ್ಗತ್ತೆ, ನಾಲ್ಗೆಲ್ ಮೂಳೆ ಇಲ್ಲ ಅಂತೇಳಿ ಹೇಗಂದ್ರೆ ಹಾಗೆ ಮಾತಾಡೋದಲ್ಲ. ಮೇ ಬಿ ನಾಲ್ಗೆಲ್ ಮೂಳೆ ಇದ್ದು ನೋವಾಗುತ್ತೆ ಮಾತಾಡಿದ್ರೆ ಅಂದರೆ ಸುಮಾರು ಜನ ದುಡ್ಡು ಖರ್ಚು ಮಾಡ್ದಂಗೆ ನಾಲ್ಗೆನೂ ಖರ್ಚು ಮಾಡ್ತಿದ್ರೋ ಏನೋ. ಸೊ ಇದು ಫ್ರೀಯಾಗಿ ಮಾತಾಡ್ಬೋದು ಅಂತ ಹೇಳಿ ಹೇಗಾದ್ರೆ ಹಾಗೆ ಮಾತಾಡಿ ಇನ್ನೊಬ್ರಿಗೆ ನೋವು ಕೊಡಬಾರ್ದು. ನಮ್ಮ ಮಾತು ಇನ್ನೊಬ್ರಿಗೆ ಸಂತೋಷ, ಇನ್ನೊಬ್ರಿಗೆ ಒಂದು ಅಡ್ವೈಸ್ ಕೊಡಬೇಕೇ ವಿನ ಯಾವುದೇ ಕಾರಣಕ್ಕೂ ನೋವು ಉಂಟು ಮಾಡಬಾರ್ದು. ಒಂದು ವೇಳೆ ಇನ್ನೊಬ್ರು ನಮಗೆ ನೋವು ಮಾಡಿದ್ರೆ ಅದಕ್ಕೆ ಸರಿಯಾದಂಥ ಉತ್ತರ ಕೊಡಿ. ರಿಟರ್ನ್ ಆಗಿ ನೋವು ಮಾಡಬೇಕು ಅಂತೇನಿಲ್ಲ. ಇವಾಗ ಇನ್ನೊಬ್ರು ನಿಮ್ಮನ್ನು ಬೈದ್ರೆ ನೀವು ಬೈಬೇಕು ಅಂತೇನಿಲ್ಲ, ನೀವು ಅದನ್ನ ಬಂದು ಇಂಡೈರೆಕ್ಟಾಗಿ ಹೇಳಿ ಕೂಡ ಬರ್ಬೋದು ಈಚೆ. ಅದ್ಬಿಟ್ಟು ಬೈದು ಅಂತ ಮಾಡಿ ಅದು ನಿಮಗೂ ತೊಂದರೆ ಆಗಿ, ಸೊ ಈ ಥರ ಮಾಡ್ಕೋಬೇಡಿ. ಇನ್ನೊಬ್ರಿಗೆ ಹರ್ಟ್ ಮಾಡ್ತಿದ್ದೀರಾ ಇಂಥವರೆಗೂ ಅಂತಂದರೆ ಹರ್ಟ್ ಮಾಡೋಕೆ ಹೋಗ್ಬೇಡಿ. ಇನ್ನು ಮುಂದೆ ನಿಮ್ಮನ್ನು ನೀವು ಒಂದು ಸ್ವಲ್ಪ ಲಾಯಲ್ ಆಗಿ ಇರೋದನ್ನ ನೋಡಿ. ಆ್ಯಂಡ್ ನೆಕ್ಸ್ಟ್ ಬಂದು ಬೇರೆ ಒಬ್ರಿಗೆ ಏನಾದರೂ ಒಂದು ವೇಳೆ ಮೋಸ ಮಾಡಿದ್ದೀರಾ, ಚೀಟಿಂಗ್ ಮಾಡಿದ್ದೀರಾ, ಆ ಥರ ವಿಷಯಗಳೇನಾದರೂ ಇದೆ ಅಂತಂದರೆ ಏನಾದರೂ ಸಾರಿ ಕೇಳಬೇಕು ಅಂತಿದ್ರೆ ಸಾರಿ ಕೇಳ್ಬಿಡಿ. ಅದು ನಿಮ್ಗೊಂದು ಗಿಲ್ಟ್ ಫೀಲ್ ಆಗೇ ಇರುತ್ತೆ. ಸೊ 2025 ಅಂತ ಬಂದಾಗ ಅಂತಲ್ಲ, ಎಲ್ಲ ದಿವಸನೂ ದಿವಸ ದಿವಸನೂ ನಮ್ಗೆ ಹೊಸದಾಗೆ ನಾವು ನೋಡಬೇಕು ವಿನ 2025 ಅಂತಾನೆ 2024 ಹೋಯಿತು ಅಂತ ಹೇಳಿ 12 ಓ ಕ್ಲಾಕ್ಗೆ ಪ್ರತಿಜ್ಞೆ ಮಾಡಬೇಕು ಅಂತಲ್ಲ. ಎವ್ರಿ ಮಿನಿಟ್ ಎವ್ರಿ ಟೈಮ್ ನೀವು ಬಂದು ಯಾವಾಗ ಬೇಕಾದರೂ ನಿಮ್ಮನ್ನು ನೀವು ಚೇಂಜ್ ಮಾಡ್ಕೋಬೋದು. ಸೊ 2025 ಬರ್ತಿದೆ ಅಂತಲೇ ಓವರ್ ಪ್ರಿಪ್ರೇಷನ್ಸ್ ಆಗಿರ್ತಾರೆ ಕೆಲವರು, ಕೇಕ್ ಅಂತೆ ಅದು ಇದು ಸೆಲೆಬ್ರೇಷನ್ಸ್ ಓವರ್ ಆಗಿರ್ತಾರೆ. ಸೊ ನನಗೆ ಗೊತ್ತಿರೋ ಪ್ರಕಾರ ಸೆಲೆಬ್ರೇಷನ್ಸ್ ಮಾಡೋದು ತಪ್ಪಲ್ಲ, ಬಟ್ ಫೇಕ್ ಆಗಿರೋದು ತಪ್ಪು. ಮಾಡಿದ್ನೇ ಮತ್ತೆ ತಪ್ಪು ಮಾಡಿದ್ರೆ ಪ್ರಯೋಜನ ಇಲ್ಲ. ಹೊಸ ವರ್ಷ ಹುಟ್ಟಿ ಅಲ್ವಾ, ಎಲ್ಲರಿಗೂ ಹುಟ್ಟತ್ತೆ ಹೊಸ ವರ್ಷ. ಸೊ ನಾವು ಅದನ್ನು ಒಂದು ಒಳ್ಳೆ ರೀತಿಯಾಗಿ ಜೆನ್ಯೂನ್ ಆಗಿ ಯೂಸ್ ಮಾಡ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ಹೊಸದಾಗಿ ಮದುವೆ ಆಗಿರೋರಿಗೆ ಬಂದು ಕುಕ್ಕಿಂಗ್ ಸ್ಕಿಲ್ಸ್ ಕಮ್ಮಿ ಇರುತ್ತೆ ಕೆಲವ್ರಿಗೆ. ಕೆಲವರು ಮದುವೆಗೆ ಮುಂಚೆನೇ ಕುಕ್ಕಿಂಗ್ ಇರುತ್ತೆ, ಬಟ್ ಕೆಲವರು ಅಂತ ನಾನು ಮೆನ್ಷನ್ ಮಾಡ್ತಾ ಇದ್ದೀನಿ. ಸೊ 2024ರಲ್ಲಿ ಅಡುಗೆ ಬರದೆ ಯಾರ ಹತ್ರ ಆದರೂ ಹಸ್ಬೆಂಡ್ ಹತ್ರ ನಿನ್ಗೆ ಅಡುಗೆ ಮಾಡೋಕ್ಕೆ ಬರಲ್ಲ ಅನ್ನೋ ಥರ ನಿಮ್ಗೆ ಅಂದಿದ್ರೆ, ಸೊ 2025ಅಲ್ಲಿ ಬಂದು ಒಂದು ಸ್ವಲ್ಪ ಚಾಲೆಂಜಿಂಗ್ ಆಗಿ ತೊಗೊಂಡು ಒಳ್ಳೊಳ್ಳೆ ಅಡುಗೆ ಮಾಡೋದನ್ನ ರೂಢಿ ಮಾಡ್ಕೊಳ್ಳಿ. ನೀವು ಒಳ್ಳೆ ಕುಕ್ಕಿಂಗ್ ಮಾಡ್ತೀರಾ, ಒಳ್ಳೆ ಊಟ ಕೊಡ್ತೀರಾ ಅಂದ್ರೇ ಸಾಕು, ಆಟೋಮೆಟಿಕ್ಕಾಗಿ ಒಳ್ಳೆ ರೆಸ್ಪೆಕ್ಟ್ ಸಿಗುತ್ತೆ. ಒಂದೊಳ್ಳೆ ಅಡುಗೆ ಮಾಡಿ ಹಾಕೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ. ಸೊ ನಾವು ಮನೇಲಿ ಇರ್ತೀವಿ ಅಂತಂದಾಗ ಒಂದು ಒಳ್ಳೆ ಅಡುಗೆ ಮಾಡಿ. ವರ್ಕಿಂಗ್ ವಿಮೆನ್ಸ್ ಅಂತ ಬಂದಾಗ ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರೂ ಅಡ್ಜಸ್ಟ್ ಮಾಡ್ಕೊಳ್ಬೇಕು. ಒಂದು ವೇಳೆ ಅಡ್ಜಸ್ಟ್ ಮಾಡ್ಕೊಳ್ಳಿಲ್ವಾ, ಓಕೆ, ಸ್ವಲ್ಪ ಟೈಮ್ ತೊಗೊಂಡು ಶೆಡ್ಯೂಲ್ ಹಾಕ್ಕೊಂಡು ಪ್ರಿಪ್ರೇಷನ್ಸ್ ಮಾಡ್ಕೊಂಡು ಒಳ್ಳೊಳ್ಳೆ ಅಡುಗೆ ಮಾಡಿ ನೀವು ತಿನ್ನಿ, ಅವ್ರಿಗೂ ಹಾಕಿ. ಅಡುಗೆಯಿಂದನೇ ಎಷ್ಟೋ ಒಂದು ಮನೆಗಳಲ್ಲಿ ಬಂದು ಚೆನ್ನಾಗಿದೆ ಅಂದರೆ ಒಂದು ಒಳ್ಳೆ ಖುಷಿ ವಾತಾವರಣ ಉಂಟಾಗುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ಮೀನ್ ಮಾಡಿ ಹೇಳ್ತಾ ಇದ್ದೀನಿ ಅಷ್ಟೇ. ಓಕೆ, ಸ್ಟೂಡೆಂಟ್ಸ್ ಅಂತ ಬಂದಾಗ ನೀವು ಎಜುಕೇಷನಲ್ಲಿ ಒಂಚೂರು ಡಲ್ ಇದ್ದೀರಾ ಅಂತಂದರೆ ಮುಂದೆ ಸ್ವಲ್ಪ ಚೆನ್ನಾಗಿ ಓದಿ. 30% ತೆಗಿದ್ದೀರಾ ಅಂದರೆ 35ಗೆ ಟ್ರೈ ಮಾಡಿ. ಸೊ ಈ ಟೆಸ್ಟಲ್ಲಿ 35% ತೆಗೆದಿದ್ದೀರಾ ಅಂತಂದರೆ ಬರೋ ಟೆಸ್ಟಲ್ಲಿ ಒಂದು 50, 55 ಆ ರೀತಿ. ಸೊ ಒಂದೇ ದಿವಸ ಓದಿ ಯಾರು 100 ಬರೋಕ್ಕಾಗಲ್ಲ, 90 ಬರೋಕ್ಕಾಗಲ್ಲ. ದಿವಸ ದಿವಸನೂ ಒಂದೊಂದು ಪ್ರಯತ್ನ ಮುಖ್ಯ ಅಲ್ವಾ? ಸೊ ಚೆನ್ನಾಗಿ ಓದೋದಕ್ಕೆ ಟ್ರೈ ಮಾಡಿ. ಆದಷ್ಟು ಒಂದು ಸ್ವಲ್ಪ ಚಾಲೆಂಜಾಗಿ ತಗೊಳ್ಳಿ ಲೈಫ್ನ. ಓದಿದ್ರೇನೆ ಇನ್ನು ಮುಂದೆ ಎಲ್ಲರಿಗೂ ಲೈಫು. ಸೊ ಓದದೆ ಎಷ್ಟೋ ಜನ ಲೈಫ್ ಕಾಲ ಹಾಕಿದ್ದಾರೆ, ಅದೊಂದು ಟೆಕ್ನಿಕ್ ಲಾಜಿಕ್ ಮೇಲೆ ಜೀವನ ಮಾಡ್ತಾರೆ. ಬಟ್ ಓದಿಲ್ಲ ಅಂದರೆ ಮುಂದೆ ತುಂಬ ಕಷ್ಟ ಆಗುತ್ತೆ. ಸೊ ಎಜುಕೇಷನ್ ಮೇಲೇ ಬಿಲ್ಡ್ ಆಗೋದು ಲೈಫು. ಸೊ ಚೆನ್ನಾಗಿ ಎಜುಕೇಷನ್ ಮೇಲೆ ಗಮನ ಕೊಡಿ. ಅಪ್ಪ ಅಮ್ಮ ಹತ್ರ ದುಡ್ಡಿದೆ ಅಂತನೋ ಇಲ್ಲ ನಿಮ್ಮ ಹತ್ರ ದುಡ್ಡಿದೆ ಅಂತನೋ ಎಜುಕೇಷನನ್ನು ನೆಗ್ಲೆಕ್ಟ್ ಮಾಡಬೇಡಿ. ದುಡ್ಡು ಇವತ್ತಿರತ್ತೆ, ನಾಳೆ ಹೋಗ್ಬೋದು. ಆದರೆ ಎಜುಕೇಷನ್ ಇದ್ದರೆ ಖಂಡಿತವಾಗ್ಲೂ ಎಲ್ಲವನ್ನ ಪಡ್ಕೋಬೋದು. ಎಜುಕೇಷನ್ ಜೊತೆಗೆ ಒಂದು ಒಳ್ಳೆ ವಿನಯ, ಮತ್ತು ಒಂದೊಳ್ಳೆ ಬುದ್ಧಿ, ನಿಧಾನವಾಗಿ ಯೋಚನೆ ಮಾಡುವಂಥ ವಿಷಯ, ದುಡುಕದೇ ಇರುವಂಥ ವಿಷಯನೂ ಮುಖ್ಯ. ತುಂಬ ಜನ ಎಜುಕೇಟೆಡ್ ಆಗಿರೋರು ಬಂದು ತುಂಬ ದುಡುಕಿ ತಪ್ಪು ಮಾಡ್ತಾರೆ. ತುಂಬ ಚೆನ್ನಾಗಿ ಓದಿರ್ತಾರೆ ಅವರು, ಫಾರಿನ್ಗೆಲ್ಲ ಹೋಗಿ ಪ್ರಾಕ್ಟೀಸ್ ಮಾಡಿರ್ತಾರೆ. ಆದರೆ ಕೋಪ, ಕ್ಷಣ ಮಾತ್ರದ ಕೋಪ ಅವ್ರ ಲೈಫನ್ನು ತಿರುವಾಕತ್ತೆ. ಸೊ ಅದನ್ನು ಯೋಚನೆ ಮಾಡಿ. ನೀವೇನೇ 100ಗೆ 100 ತೆಗೆದ್ರೂ ಕೂಡ ಒಂದು ವಿಧೇಯತ್ವ ಇಲ್ಲ ಅಂದರೆ ವೇಸ್ಟು. ಸೊ ಚೆನ್ನಾಗಿ ವಿಧೇಯತ್ವದಿಂದ ಇರೋದಕ್ಕೆ, ತಂದೆ ತಾಯಿಗೆ ಮರ್ಯಾದೆ ಕೊಡೋದಕ್ಕೆ ಟ್ರೈ ಮಾಡಿ. ಆದಷ್ಟು ನೀವು ಮಾಡಿರುವಂಥ ಮಿಸ್ಟೇಕ್ಸ್ನ ಬರೋ ವರ್ಷ ಮಾಡ್ದಂಗೆ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳೋದು ಒಳ್ಳೇದು. ಮಿಸ್ಟೇಕ್ಸ್ನ ಒಂದೇ ಸತಿ ಕಮ್ಮಿ ಮಾಡ್ಕೊಳ್ಳೋಕೆ ಯಾರ ಕೈಲೂ ಆಗಲ್ಲ, ಬರ್ತಾ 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 ಕಡಿಮೆ ಮಾಡ್ಕೊಳ್ಳೋದು ತುಂಬಾ ಒಳ್ಳೇದಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಪ್ರೆಗ್ನೆನ್ಸಿಗೆ ಪ್ಲ್ಯಾನ್ ಮಾಡ್ತಾ ಇರೋರು 2024 ಬಂದು ಕಡಿಮೆ ಆಗಿದೆ ನನ್ನ ಲೈಫಲ್ಲಿ, ಬಂದು ಏನೋ ಒಂದು ಕಡಿಮೆ ಆಗಿದೆ ಅಂತ ಹೇಳಿ ಬೇಬಿಗೋಸ್ಕರ ತುಂಬಾ ಥಿಂಕ್ ಮಾಡ್ತಾ ಇರ್ತೀರಾ. ಸೊ 2025 ಅನ್ನೋದು ಒಂದು ಹೆಲ್ದಿ ಲೈಫ್ ಸ್ಟೈಲ್ಗೆ ಅಂತಲೇ ಇಟ್ಕೊಳ್ಳಿ. ನಿಮ್ಮಿಂದ ಯಾಕೆ ಆಗ್ತಿಲ್ಲ ಬೇಬಿ ಅನ್ನೋದನ್ನ ಸ್ವಲ್ಪ ಫೈಂಡ್ ಔಟ್ ಮಾಡಿಕೊಂಡು ಅದಕ್ಕೆ ತಕ್ಕ ಹಾಗೆ ನೀವು ಫುಡ್ ತಗೊಳ್ಳೋದೇ ಆಗಲಿ, ಟ್ರೀಟ್ಮೆಂಟೇ ಆಗಲಿ, ಒಂದು ಒಳ್ಳೆ ಐರನ್ ಟ್ಯಾಬ್ಲೆಟ್ಸೇ ಆಗಲಿ, ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ ಆಗಲಿ, ಇಲ್ಲ ನಿಮ್ಮ ಲೈಫ್ಗೆ ಒಂದು ಒಳ್ಳೆ ಫ್ರೂಟ್ಸ್ ಆಗಲಿ, ವೆಜಿಟೇಬಲ್ಸ್ ಆಗಲಿ, ಜಂಕ್ ಫುಡ್ಸ್ ಅವಾಯ್ಡ್ ಮಾಡಿಬಿಟ್ಟು ವೆಯ್ಟ್ ಕಮ್ಮಿ ಆಗಿ ಒಂದು ಸ್ವಲ್ಪ ನಿಮ್ಮಿಂದ ಏನಾದರೂ ಮೈನಸ್ ಇದ್ದರೆ ಅದನ್ನು ಪ್ಲಸ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಸೊ ನೆಗೆಟಿವ್ ವಿಷಯಗಳನ್ನ ಪಾಸಿಟಿವ್ ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ, ನಮ್ಮ ಒಳ್ಳೇದಕ್ಕೋಸ್ಕರ ಅಲ್ವಾ? ಅದೆಷ್ಟು ಕಷ್ಟ ಆದರೂ ಅದನ್ನು ಬಿಡಬೇಕು. ಸೊ ಅದಕ್ಕೋಸ್ಕರ ಅದನ್ನು ಯೋಚನೆ ಮಾಡಿ. ಸೊ ಈಗ ಸಣ್ಣ ಸಣ್ಣ ಪಾಪುಗಳು ಯಾರಿಗಾದ್ರೂ 2024 ಆಗಿತ್ತು ಅಂತಂದರೆ 2025ಗೆ ಬೇಬಿ ನೆಕ್ಸ್ಟ್ ಇಯರ್ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಬೆಳೆದಿರತ್ತೆ ಚೆನ್ನಾಗಿ. ಸೊ ಹಾಗಾಗಿ ಈಗಿರುವಂಥ ಮಗು ಮುಖ ನೆಕ್ಸ್ಟ್ ವರ್ಷಕ್ಕೆ ಅದೇ ಥರ ಇರಲ್ಲ, ಇನ್ನೂ ಸ್ವಲ್ಪ ಚೆನ್ನಾಗಿ ಗ್ರೋತ್ ಆಗಿರುತ್ತಲ್ಲ. ಸೊ ಮಗುನ ಚೆನ್ನಾಗಿ ನಾವು ಬೆಳೆಸ್ಕೊಳ್ಳಿ, ಇವಾಗ ಎಂಜಾಯ್ ಮಾಡಿ, ಬೇಬಿನ ಸಾಕೋದ್ರಲ್ಲಿ ಎಂಜಾಯ್ ಮಾಡಿ, ಆ ಮಗು ಬೆಳವಣಿಗೆಯನ್ನು ಸಂಪೂರ್ಣವಾಗಿ ಆನಂದಿಸಿ. ಮದರ್ಹುಡ್ ಅನ್ನೋದು ತುಂಬಾ ಲೈಫಲ್ಲಿ ನಮಗೆ ಒಂದ್ಸಲಿನೋ ಎರಡು ಸಲಿನೋ ಸಿಗುವಂಥ ವಿಷಯ ಅಲ್ವಾ? ಸೊ ಅದನ್ನು ಚೆನ್ನಾಗಿ ಎಂಜಾಯ್ ಮಾಡಿ. ನಿದ್ದೆ ಇಲ್ಲ ಅಂತನೋ ಇನ್ನೊಬ್ಬರನ್ನ ಬ್ಲೇಮ್ ಮಾಡೋದು ಏನೂ ಬೇಡ. ಆದಷ್ಟು ಬೇಬಿ ಮಲಗಿರೋವಾಗ ನೀವು ಮಲ್ಕೊಂಡು ರೆಸ್ಟ್ ಮಾಡಿ. ಮನೇಲಿ ಶೆಡ್ಯೂಲ್ ಹಾಕೊಂಡು ಕೆಲಸಗಳು ಮಾಡ್ಕೊಳ್ಳಿ. ಅವ್ರು ಹೆಲ್ಪ್ ಮಾಡೋರಿಲ್ಲ, ಇವ್ರು ಹೆಲ್ಪ್ ಮಾಡೋರಿಲ್ಲ, ಹಸ್ಬೆಂಡ್ ಗಮನಿಸ್ತಿಲ್ಲ, ಆ ಥರ ಈ ಥರ ಅಂತ ಇನ್ನೊಬ್ಬರ ಮೇಲೆ ಬ್ಲೇಮ್ ಮಾಡಿಕೊಂಡು ನಿಮ್ಮ ಒಂದು ಶಕ್ತಿಯನ್ನು ಬಿಡಬೇಡಿ. ಎಲ್ಲರೂ ಕೈ ಬಿಡ್ತಾ ಇದ್ದಾರೆ ಅಂತಂದ್ರೆ ನಿಮ್ಮನ್ನ ಫಸ್ಟ್ ನೀವು ನಂಬಬೇಕು, ಇನ್ನೊಬ್ರು ನಂಬೋದಲ್ಲ. ಇನ್ನು ಯಾರೋ 10 ಜನನೂ ಯಾಮರ್ಸಿದ್ರು ಅಂದ್ರೆ 11ನೇವ್ರನ್ನ ನಂಬೋದಲ್ಲ. ನಿಮ್ಮನ್ನ ನೀವು ನಂಬಿಟ್ರೆ 10 ಜನ ಅಲ್ಲ, ಒಬ್ರು ಕೂಡ ನಿಮ್ಮನ್ನ ಯಾಮರ್ಸಕ್ ಸಾಧ್ಯ ಇಲ್ಲ. ಸೊ ಇಷ್ಟು ವಿಷಯಗಳನ್ನ ಪ್ಲಾನ್ ಮಾಡ್ಕೊಳ್ಳಿ 2025ಗೆ. ನೀವು ಒಂದ್ ವೇಳೆ ಬಿಸ್ನೆಸ್ ಅಲ್ಲಿ ಪ್ರಯತ್ನ ಹಾಕಿದ್ದು ಒಂದ್ ಸ್ವಲ್ಪ ಫೈಲ್ಯೂರ್ ಆಗಿದ್ರೆ, ಫೈಲ್ಯೂರ್ ಅನ್ನೋದು ಬಂದು ಕಲ್ತ್ಕೊಳೋದಕ್ಕೊಂದು ಒಳ್ಳೆ ಹೋಪ್ ಆಗಿ ದಾರಿಯಾಗಿರತ್ತೆ. ನಿಮ್ಗೆ ಆ ಟೈಮು ಕಷ್ಟ ಆಗ್ಬೋದು, ಅದರಿಂದ ನೀವು ಕಲ್ತಿರುವಂಥ ಪಾಠ ನೆಕ್ಸ್ಟ್ ನೀವು ಬೀಳ್ದಿದ್ದಂಗೆ ಕಾಪಾಡುತ್ತೆ. ಇವಾಗ ಮುಳ್ಳಿದ್ದಾಗ ಚುಚ್ಚಿರುತ್ತೆ, ಮತ್ತೆ ಅದೇ ಜಾಗಕ್ಕೆ ಹೋದಾಗ ನಾವು ಸ್ವಲ್ಪ ಎಚ್ಚರಿಕೆಯಾಗಿರ್ತೀರಲ್ಲ. ಸೊ ಸೇಮ್ ಥಿಂಗ್ ಏನೇ ಇದ್ರಲ್ಲೂ ನಡೆಯುವಂಥದ್ದು. ಸೊ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಅದು ನೋಡ್ಕೊಳ್ಳಿ. ನೆಕ್ಸ್ಟ್ ಬಂದು ಲಾಸ್ಟ್ ಫೈನಲ್ ಆಗಿ ಹೇಳಬೇಕು ಅಂದರೆ, ಫ್ರಾಡ್ ಕೆಲಸಗಳು ನಮ್ಮ ಸುತ್ತ ನಡೀತಾನೆ ಇರುತ್ತೆ. ಉದಾಹರಣೆಗೆ ಫೋನ್ ಮಾಡಿ ನೀವು ಆ ಆ್ಯಪಲ್ಲಿ ಹಾಕಿ, ಈ ಆ್ಯಪಲ್ಲಿ ದುಡ್ಡು ಹಾಕಿ ಅನ್ನೋದು, ಇಲ್ಲ ಅಂತಂದರೆ ಈ ಇನ್ವೆಸ್ಟ್ ಮಾಡಿ ಅನ್ನುವಂಥದ್ದು, ಇಲ್ಲ ಫೋನ್ ಮಾಡಿಬಿಟ್ಟು ನಿಮ್ಗೆ ನಾನು ಅಲ್ಲಿ ಮಾತಾಡ್ತೀನಿ, ನಾನು ಇಂಥ ಎಲ್ಲನೂ ಸರ್ಕಾರಿ ಅಧಿಕಾರಿಗಳ ಹೆಸರು ಹೇಳ್ಕೊಂಡು ದುಡ್ಡು ಹಾಕಿ ಅಂತ ಫ್ರಾಡ್ ಕೆಲಸ ಮಾಡುವಂಥದ್ದು, ಸ್ಕ್ಯಾಮ್ ಇವಾಗ ತುಂಬಾ ನಡೀತಾ ಇದೆ. OTPಗಳು ಶೇರ್ ಮಾಡೋದು, ಇವೇನಾದರೂ ಮಾಡಿದರೆ ಹುಷಾರಾಗಿರಿ, ಮುಂದೆ ಮಾಡೋಕ್ಕೆ ಹೋಗ್ಬೇಡಿ. ನಡೀತಾ ಇದ್ದಾವೆ, ತುಂಬ ಕೇಸ್ಗಳು ಫೈಲ್ ಆಗ್ತಾನೆ ಇದ್ದಾವೆ. ಸ್ವಲ್ಪ ಒಂಚೂರು ಫ್ರಾಡ್ ಫೋರ್ಜರಿ ಕೇಸ್ಗಳಿಂದ ನಿಮ್ಗೆ ಯಾರಾದರೂ ಫೋನ್ ಮಾಡೋ ರೀತಿ ಏನಾದರೂ ಬೆದರಿಸೋದು ಅಂದರೆ ನಂಬೇಡಿ, ಅವೆಲ್ಲ ಸುಳ್ಳು, ಕಟ್ ಮಾಡಿ. ಯಾವ ಒಂದು ದುಡ್ಡನ್ನು ಎಲ್ಲೂ ನೀವು ಹೂಡಿಕೆ ಮಾಡಬೇಡಿ. ಮಾಡಬೇಕಾಗಿರೋದು ಬ್ಯಾಂಕಲ್ಲಿ, ಪೋಸ್ಟ್ ಆಫೀಸಲ್ಲಿ, ಒಂದೊಳ್ಳೆ ರಿಜಿಸ್ಟರ್ ಕಂಪ್ನಿ, ಅದೊಂದೊಳ್ಳೆ ಇನ್ಶೂರೆನ್ಸ್ ಯಾವುದಾದ್ರೂ ಆಗಿದ್ರಿ ರಿಜಿಸ್ಟರ್ ಕಂಪ್ನಿನ ಅಂತ ತಿಳ್ಕೊಂಡು ನೀವು ಅದ್ರ ಜೊತೆಗೆ ಫರ್ದರ್ ಆಗಿ ಮೂವ್ ಆಗಿ, ಇಲ್ಲ ನಿಮಗೆ ಗೊತ್ತಿರುವಂಥ ಲಾಯರ್ ಜೊತೆಗೆ ಒಂದು ಒಳ್ಳೆ ಅಡ್ವೈಸ್ ತಗೊಳ್ಳಿ, ಇಲ್ಲ ಬ್ಯಾಂಕಲ್ಲಿ ಹೋಗಿ ಒಳ್ಳೆ ಒಂದು ಅಡ್ವೈಸ್ ತಗೊಂಡು ಹೂಡಿಕೆ ಮಾಡಿ, ಇಲ್ಲ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ. ಲ್ಯಾಂಡ್ ಎಲ್ಲ ಸ್ವಲ್ಪ ರಿಸ್ಕು, ಇವಾಗೆಲ್ಲ ಲ್ಯಾಂಡ್ ತಗೊಳ್ಳೋದೆಲ್ಲ ಸಿಕ್ಕಾಪಟ್ಟೆ ರಿಸ್ಕ್ ಇದೆ. ಗೋಲ್ಡ್ ಆದರೆ ಕಣ್ಮುಂದೆ ಇರುತ್ತೆ, ಮೇ ಬಿ ಬೇಗ ಕೂಡ ದುಡ್ಡಾಗುತ್ತೆ. ಲ್ಯಾಂಡ್ ಅಂದಾಗ ಒಂದು ಸ್ವಲ್ಪ ಕಷ್ಟ, ಅದ್ರ ಜೊತೆಗೆ ಒಂದು ಸ್ವಲ್ಪ ಇನ್ವೆಸ್ಟ್ ಮಾಡಬೇಕು ಅಂದರೆ ಸ್ವಲ್ಪ ತಿರುಗಾಡಬೇಕು, ತಿಂಗಳಾನ್ಗಟ್ಲೆ ತಿರುಗಾಡಿ ಅದ್ರ ಬಗ್ಗೆ ಜೆನ್ಯೂನ್ ಆಗಿದ್ರೆ ಮಾತ್ರ ದುಡ್ಡು ಹಾಕಿ, ಇಲ್ಲಾಂದರೆ ಏನೂ ಹಾಕಬೇಡಿ. ಜೆನ್ಯೂನ್ ಆಗಿ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅನ್ನೋದು ಬಂದು ನಿಮಗೆ ಗೂಗಲಲ್ಲಿ ಸಿಗುತ್ತೆ, ಇಲ್ಲಾಂದ್ರೆ ಒಂದು ಒಳ್ಳೆ ಲಾಯರ್ ಅಡ್ವೈಸ್ ತೊಗೊಂಡ್ರೆ ಅವ್ರು ಕೊಡ್ತಾರೆ ಡಾಕ್ಯುಮೆಂಟ್ಸ್ ಎಲ್ಲ. ಒಂದು ಲೀಗಲ್ ಚೆಕ್ ಮಾಡಿಸಿ ತೊಗೊಳ್ಳೋ ಹಾಗಿದ್ರೆ ತೊಗೊಳ್ಳಿ. ತುಂಬ ಜನ ಫೋರ್ಜರಿ ಕೇಸಸ್ಸಲ್ಲಿ ಸಿಕ್ಕಾಕೊಂಡು ತುಂಬ ನೋವು ತಿಂತಾ ಇದ್ದಾರೆ. ಒಂದೇ ಜಾಗನ ಇಬ್ರು ಮೂರು ಮಾರೋದು, ಪ್ರಾಪರಾಗಿ ಜಾಗಕ್ಕೆ ಇದಿರಲ್ಲ, ಅಥಾರಿಟಿ ಏನೂ ಇರಲ್ಲ. ಸೊ ಅಂಥದ್ಕೆಲ್ಲ ಕಮ್ಮಿ ರೇಟು ಅಂತ ಮಾತ್ರ ಎಲ್ಲಾದರೂ ಲ್ಯಾಂಡ್ ಸಿಗ್ತಾ ಇದ್ರೆ ಸಡನ್ನಾಗಿ ಹೂಡಿಕೆ ಮಾಡಬೇಡಿ. ಸೊ ಅದೇನಾದರೂ ಪಾಸ್ಟ್ ಇಯರ್ಸಲ್ಲಿ ನೀವು ಮಾಡಿದ್ರೆ ಈ ಇಯರಲ್ಲಿ ನೀವು ಅದನ್ನು ನೋಡ್ಕೊಂಡು ಮಾಡ್ಕೊಳ್ಳಿ, ಓಕೆನಾ? ಸೊ ಇಷ್ಟು ವಿಷಯ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ನನ್ನ ಫ್ಯೂಚರ್ ಪ್ಲ್ಯಾನ್ಸ್ ಏನು ಅಂತ ನಾನು ಹೇಳ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಈಗ ಜಸ್ಟ್ 2025 ಸ್ಟಾರ್ಟ್ ಆಗ್ತಿದೆ ಅಲ್ವಾ, ಸೊ ಅದಕ್ಕೋಸ್ಕರ ಇದೊಂದು ವಿಡಿಯೋ ನಿಮಗೆ ಚೆನ್ನಾಗಿರತ್ತೆ, ಇನ್ಸ್ಪೈರ್ ಆಗಿರುತ್ತೆ ಅಂತ ಕೂಡ ನಾನು ಹೇಳ್ತೀನಿ. ನೆಕ್ಸ್ಟ್ ನನ್ನ ವ್ಲಾಗ್ಸಲ್ಲಿ ನನ್ನ ಪ್ಲ್ಯಾನ್ ಏನು ಮಾಡ್ಕೊಂಡು 2025 ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ, ಮೇ ಬಿ ಜಾಸ್ತಿ ಬಂದು ಪ್ಲ್ಯಾನ್ ಅಂತಂತ ಅಂದಾಗ ಮೇ ಬಿ ಏನಿರ್ಬೋದು ಅಂತಂದರೆ, ಸೆಲ್ಫಾಗಿ ಹೇಗೆ ಮೋಟಿವೇಟೆಡ್ ಆಗೋದು, ಸೆಲ್ಫ್ನೆಸ್, ನಮ್ಮ ಒಂದು ಸ್ವಂತಿಕೆಯನ್ನು ಇನ್ನೂ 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 ಏನಂತಂದರೆ ಜಾಸ್ತಿಯಾಗಿ ಗೇನ್ ಮಾಡ್ಕೊಳ್ಳೋದು, ಜಾಸ್ತಿ ಇನ್ನೂ ನಮ್ಮ ಮಿಸ್ಟೇಕ್ಸನ್ನು ಕಡಿಮೆ ಮಾಡ್ಕೊಳ್ಳೋದು, ಹಣ ವೇಸ್ಟ್ ಮಾಡದೆ ಉಳಿಸೋದು, ಮೇಯ್ನಾಗಿ ಗೋಲ್ಡ್ ಇನ್ವೆಸ್ಟ್ ಇದ್ದೇ ಇರುತ್ತೆ ನನ್ನ ಪ್ಲ್ಯಾನಲ್ಲಿ. ಸೊ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಎಲ್ಲನೂ ಡೀಟೇಲ್ಡಾಗಿ ಹೇಳ್ತೀನಿ. ಈ ವಿಡಿಯೋ ಖಂಡಿತವಾಗ್ಲೂ ನಿಮಗೆ ಬೋರ್ ಆಗಿರಲ್ಲ ಅನ್ಕೋತೀನಿ, ತುಂಬ ಜನರಿಗೆ ಮನದಟ್ಟಾಗಿರುತ್ತೆ, ಯೋಚನೆ ಮಾಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. 2024 ಅನ್ನೋದು ಒಂದೊಳ್ಳೆ ಲೆಸನ್ ಆಗಿನೂ, 2025 ಅನ್ನೋದು ಒಂದೊಳ್ಳೆ ಬಿಗಿನಿಂಗ್ ಆಗಲೂ ಎಲ್ಲರ ಲೈಫಲ್ಲೂ ಇರಲಿ. ನನಗೆ ನಾನು ಕೂಡ ವಿಶ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ಆದಷ್ಟು ಖುಷಿ ಖುಷಿಯಾಗಿರಿ, ಓಕೆನಾ? Okay friends, take care, bye.